ನಮಸ್ಕಾರ. ಇವತ್ತೊಂದು ಧಾರವಾಡ ಪೇಡೆ ಮಾಡುವ ಮನೆಯಲ್ಲಿ ಅಂಗಡಿಯಲ್ಲಿ ಸಿಗುವಂಥದ್ದು ಮನೆಯಲ್ಲಿ ಯಾವ ಥರ ಈಸಿಯಾಗಿ ಮಾಡ್ಕೊಳ್ಳೋದಂತ ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಿ. ಇದರಲ್ಲೇ 2 ಕಪ್ಪು ಮಿಲ್ಕ್ ಪೌಡ್ರ್ ತೊಗೊಂಡು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಹುರ್ಕೊಳ್ಳುವ. ಒಂದು ದಪ್ಪ ತಳದ ಪಾತ್ರೆ ಇಟ್ಕೊಂಡು ಅದಕ್ಕೆ 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಬಿಸಿ ಮಾಡಿ ಕರಗಿಸ್ಕೊಂಡಿದ್ದೀನಿ. ಇದರಲ್ಲೇ 2 ಸ್ಪೂನ್ ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕೊಳ್ಳುವ. ಈ ಟೇಬಲ್ ಸ್ಪೂನಲ್ಲ, 2 ಬೌಲಷ್ಟು 2 ಕಪ್ ಅಳತಿ ಹಾಕ್ಕೊಡುವ. ಆಗಲೇ 1 ಕಪ್ ಹಾಕಿದ್ದೆ, ಮತ್ತೆ 1 ಕಪ್ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಕೈ ಬಿಡದೆ ಸಣ್ಣ ಉರಿ ಇಟ್ಟುಕೊಂಡು ಹುರಿತಾನೆ ಬರಬೇಕು. ಹಾಗೆ ಕೈ ಬಿಡುತ್ತೆ, ತಳ ಹಿಡಿತದೆ ಅದು. ಮತ್ತೆ ಕೈ ಆಡಿಸ್ತಾ ಹುರಿತಾನೆ ಬರಬೇಕು. ತಳ ಹಿಡಿದು ಬಿಡ್ತದೆ ಅದು, ಗಂಟುಗಳಾಗೋ ಸಾಧ್ಯತೆ ಇರ್ತದೆ, ತಳ ಹಿಡಿಯೋ ಸಾಧ್ಯತೆ ಇರ್ತದೆ. ಸ್ವಲ್ಪ ಮೆಲ್ಲಗೆ ಸಣ್ಣ ಸ್ಲಿಮ್ಮಲ್ಲಿ ಇಟ್ಕೋಬೇಕು. ಬಿಸ್ಕಿಟ್ ಕಲರ್ ಆಗೋ ತನಕ ಹುರಿತಾ ಬರಬೇಕು. ನೋಡಿ, ಹುರಿತಾ ಹುರಿತಾ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇನ್ನೂ ಸಹ ಡಾರ್ಕ್ ಆಗಬೇಕು. ಇದೇ ಥರ ಹುರಿತಾ ಹುರಿತಾ ಹೋಗಬೇಕು. ಅದು ಸ್ವಲ್ಪ ಬಿಸ್ಕಿಟ್ ಕಲರ್ ತಿರುಗೋ ತನಕ ಕೈ ಬಿಡದೆ ಕೈ ಆಡಿಸ್ತಾನೆ ಇರಬೇಕು. ಅಂದರೆ ತಳ ತುಂಬ ಹಿಡಿತದದು, ತುಂಬ ಬೇಕಿದಕ್ಕೆ ಕೈ ಹಿಡದೆ ಕೈ ಆಡಿಸ್ತಾ ಇರೋದು. ಇದೇ ಥರ ಹುರಿತಾ ಹೋಗುವ. ಮತ್ತೆ ತೋರಿಸ್ತೀನಿ ನಿಮಗೆ ನಾನು. ಇನ್ನೂ ಸಹ ಆಗಬೇಕು, ಕೆಂಪು ಕಲರ್ ಆಗ್ತಾ ಇದೆ. ಇದೇ ಥರ ಕೈ ಬಿಡದೆ ಇನ್ನೊಂದು 5 ನಿಮಿಷ ತೊಗೊಳ್ತದೆ ಎಲ್ಲ ಕರೆಕ್ಟಾಗಿ ಬರಬೇಕಂದ್ರೆ. ಇದೇ ಥರ ಕೈ ಬಿಡದೆ ಕೈ ಆಡಿಸ್ತಾ ಹೋಗುವ. ಹುರಿತಾ ಹುರಿತಾ ಎಲ್ಲ ಹೇಗೆ ಕೆಂಪಾಗಿದೆ, ಇನ್ನೇನು ಆಗ್ತಾ ಬಂತು. ಇನ್ನು ಹಾಲು ಹಾಕ್ಕೊಂಡು ತಳಗಿಳಿಸ್ಕೊಳ್ಳುವ. ಇದಕ್ಕಿಂತ ಜಾಸ್ತಿ ಹುರ್ಕೊಳ್ಳೋಕ್ಕೆ ಹೋಗಬೇಡಿ, ಜಾಸ್ತಿ ಹುರ್ಕೊಂಡ್ರೆ ಕೈ ಬಂದುಬಿಡ್ತದೆ, ಧಾರವಾಡ ಪೇಡ ಚೆನ್ನಾಗಿರಲ್ಲ. ಈ ಥರ ಹುರಿತಾ ಹುರಿತಾ ಇನ್ನೊಂದು ಚೂರು ಆದರೆ ಆಯಿತು, ಇನ್ನೊಂದು ನಿಮಿಷ ಹುರ್ಕೊಂಡ್ರೆ ಸಾಕಾಗ್ತದೆ. ನೋಡಿ ಯಾವ ಥರ ಬಂದಿದೆ, ಈ ಥರ ಬರಬೇಕು. ಅದು ಗಂಟುಗಳಾಗಿದೆ, ಅದಕ್ಕೇನು ಹೆದರಬೇಡಿ. ಅದು ಹಾಲು ಹಾಕುವಾಗ ಒಡೆದೋಗ್ತದೆ, ತೊಂದರೆ ಏನಿಲ್ಲ. ಈಗ ಆಗಿದೆ ಇದು. ಹುರಿತಾ ಹುರಿತಾ 4 ಸ್ಪೂನ್ ತುಪ್ಪ ಹಾಕಿದ್ದೀನಿ ನಾನು. ಹುರಿತಾ ಹುರಿತಾ ಅದನ್ನು ಈಗ 3/4 ಕಪ್ ಹಾಲು ತೊಗೊಂಡಿದ್ದೀನಿ, ಕಾಯಿಸಿ ಆರಿಸಿದಂಥ ತಣ್ಣಗಿರುವಂಥ ಹಾಲು. ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗುವ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕು ಹಾಲು, ಒಂದೇ ಸಲ ಹಾಕಿಬಿಟ್ರೆ ಮತ್ತು ತೆಳುವಾಗೋ ಸಾಧ್ಯತೆ ಇರ್ತದೆ. ಈಗ ಹಾಲು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ತಾ ಗಂಟುಗಳೆಲ್ಲ ಒಡ್ಕೊತ ಹೋಗಬೇಕು. ಹಾಲು ಎಷ್ಟು ಹಿಡಿಸ್ತದೆ ನೋಡಿಕೊಂಡು ಹಾಕಿ. ನೋಡಿ, ಇನ್ನು ಹದಕ್ಕೆ ಬರ್ತನಕ ಹಾಕಿ ಕೈ ಆಡಿಸ್ತಾ ಹೋಗಿ ಹಾಗೆ. ನೋಡಿ, ರೆಡಿ ಆಯಿತು ನಮ್ಮದು ಧಾರವಾಡ ಪೇಡದ್ದು. ಈಗ 1 ಸ್ಪೂನ್ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ತಳಗಿಳಿಸ್ಕೊಂಡು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ಸಕ್ಕರೆ ಸೇರಿಸುವ. ಈ ಟೈಮ್ನಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ಪೂರ ಸಕ್ಕರೆ ಮಾಡಿಟ್ಟಿದ್ದೀನಿ, ಅದನ್ನು ಸೇರಿಸ್ಕೊಳ್ಳು. ತಣ್ಣಗಾಗಿದೆ. ತಳಗಿಳಿಸಿದ ಮೇಲೆ ನನಗೆ 1 ಕಪ್ 3/4 ಕಪ್ ಹಾಲಲ್ಲಿ ಅರ್ಧ ಕಪ್ ಮಾತ್ರ ಹಾಕಿದ್ದೀನಿ. ಇನ್ನು ಅರ್ಧ 1/4 ಕಪ್ ಹಾಗೆ ಉಳಿದಿತ್ತು ಹಾಲು, ತೋರಿಸ್ಲಿಲ್ಲ ನಾನು, ಈಗ ಹೇಳ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ಇದನ್ನು ಚೆನ್ನಾಗಿ ನಾದ್ಕೊಂಡಂಗೆ ಹದ ಎಲ್ಲ ಸರಿಯಾಗಿ ಬರ್ತದೆ, ಗಂಟುಗಳಿದ್ರೂ ಸಹ ಒಡೆದೋಗ್ತದೆ. ನಾದ್ಕೊಂಡಾದಮೇಲೆ ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ.
ಪೂರ ಸಕ್ಕರೆ ನಾನು ಮಾಡಿಟ್ಟಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಾಡಿಲ್ಲ ಅಂದರೆ ಅಂಗಡಿಯಲ್ಲಿ ಕೂಡ ತರಿಸಿ ಹಾಕ್ಕೊಳ್ಬೋದು. ನಾದಿ ಆಯ್ತು, ಈಗ ಸಕ್ಕರೆ ಹಾಕ್ಕೊಳ್ಳುವ. ಕಪ್ಪಲ್ಲಿ ಹಾಲು ನೋಡಿ ತೊಗೊಂಡಿದ್ದೆ, ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಸ್ವಲ್ಪ ಹಾಕಿ ನೋಡ್ತೇನೆ, ಮತ್ತು ಮಿಕ್ಕಿದ್ದು ಮತ್ತೆ ಹಾಕ್ತೀನಿ. ಒಂದೇ ಸಲ ಹಾಕಿಬಿಟ್ರೆ ಜಾಸ್ತಿ ಆದರೆ ಸಿಹಿ ನೋಡುವ ಅಂತ ಅದಕ್ಕೆ ಸ್ವಲ್ಪ ಹಾಕಿ ನಾದ್ತಾ ಇದ್ದೀನಿ. ಸಕ್ಕರೆ 1 ಕಪ್ ಹಾಕಿದ್ದೀನಿ, ಮತ್ತು ಕಾಲು ಕಪ್ ಬೇಕಾಗುತ್ತೆ. 1 ಕಾಲು ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ. 2 ಕಪ್ ಮಿಲ್ಕ್ ಪೌಡ್ರಕ್ಕೆ 1 ಕಾಲು ಕಪ್ ಸಕ್ಕರೆ ಕರೆಕ್ಟಾಗಿರ್ತದೆ. ಈಗ ಹಾಕಿ ಮಿಕ್ಸ್ ಮಾಡುವ. ಮಾಡಲಿಕ್ಕೆ ಸಿದ್ಧವಾಗಿದೆ ಧಾರವಾಡ ಪೇಡೆ. ನೋಡಿ, ಈ ಥರ ಬರಬೇಕಾದ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮಾಡಿಕೊಂಡು ಪೂರ ಸಕ್ಕರೆಯಲ್ಲಿ ಹೊಳಸ್ಕೊಂಡ್ರೆ ಆಯಿತು. ನೀವು ಈ ಥರ ಮಾಡೋದಾದರೆ ಈ ಥರನೇ ಇರ್ತದೆ ಧಾರವಾಡ ಪೇಡೆ ಜಾಸ್ತಿ. ನೀವು ನೋಡಿ ಮತ್ತು ಅಂಗಡಿಯಲ್ಲಿ ಇದೇ ಥರ ಇರ್ತದೆ. ಕೈಗೆ ಸ್ವಲ್ಪ ತುಪ್ಪನ ಎಣ್ಣೆಯನ್ನು ಸವರ್ಕೊಂಡು ಈ ಹದರಲ್ಲಿ ಮಾಡಿಕೊಂಡು ಪೂರ ಸಕ್ಕರೆಯಲ್ಲಿ ಹೊಳಸ್ಕೊಂಡು ಇಟ್ಕೊಂಡ್ರೆ ಆಯಿತು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಇಲ್ಲಿ ಪೂರ ಸಕ್ಕರೆ ಇದೆ, ಇದರಲ್ಲೇ ಹೊರಡಿಸ್ಕೊಂಡು ನೋಡಿ, ಮನೆಯಲ್ಲೇ ಸುಲಭವಾಗಿ ಅಂಗಡಿಯಲ್ಲಿ ಸಿಗೋ ಥರ ಸೂಪರಾಗಿದೆ. ಇದೇ ಥರ ಎಲ್ಲವನ್ನು ಮಾಡ್ತಾ ಹೋಗುವ. ನೋಡಿ, ಧಾರವಾಡ ಪೇಡೆ ಎಷ್ಟೊಂದು ಆಗಿದೆ 2 ಕಪ್ಪು ಮಿಲ್ಕ್ ಪೌಡ್ರಲ್ಲಿ. ಮನೆಯಲ್ಲಿ ಯಾವ ಥರ ಮಾಡೋದಂತ ನೋಡ್ಕೊಂಡ್ರಲ್ಲ. ನಾವು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಸಹ ಮಾಡಿ ಹೇಗೆ ಬಂತಂತೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ.